ಕೊಡ್ತೀನಮ್ಮ. ಎಲ್ಲ ಬಡವ್ರಿಗೆ ಯಾರು ಡಿವೈಡ್ ಸರ್ವೆ ಮಾಡಿ ಮಾರ್ಕ್ ಮಾಡ್ತಾರೆ. ಅದಾದ್ಮೇಲೆ ಕಾನೂನು ರೀತಿ ಏನ್ ಬರುತ್ತೋ, ಈಗ ಅಂಬೇಡ್ಕರ್ ಭವನ ರಿಜಿಸ್ಟರ್ ಆಗಿದೆ ಅಲ್ಲ, ಅಲ್ಲಿ ಭವನ ಹಾಕ್ಕೊಡ್ತೀನಿ. ಮಿಕ್ಕಿದ ಮೈದಾನಕ್ಕೆ ರಿಜಿಸ್ಟರ್ ಮಾಡ್ಸೋಣ. ಇದು ಎಷ್ಟು ದಿನದಲ್ಲಿ ನಮ್ಗೆ ರಿಪೋರ್ಟ್ ಸಿಗ್ಬೋದು ಅಪ್ಪ? ಇದು 17, ಜನವರಿ 17 ಸರ್ವೆಗೆ ಬರ್ತೀವಿ. లేదు, ఇవిడు ఇనిషియేట్ చేస్తాం అమ్మ. జనవరి 17 సర్వే అవుతుంది. 30 తారీఖు లోపల దాని స్టేటస్ అప్డేట్ చేస్తాం.
ಶ್ಯಾಂಪುರ ಪಂಚಾಯತಿಯಲ್ಲಿ ಎರಡು ಹಳ್ಳಿ ಆಯಿತು. ಈ ಹಳ್ಳಿಯಲ್ಲೂ ಸಹ ಭಾಳ ಸಮಸ್ಯೆಗಳು ಹೇಳಿದ್ದಾರೆ. ಒಂದು ಬಸ್ ಸ್ಟಾಪ್ ಕೇಳಿದ್ರು, ಜಮೀನ್ಗೆ ರಸ್ತೆದೇ ತುಂಬ ಗಲಾಟೆಗಳಿದೆ, ಅದು ಸರ್ವೆ ಮಾಡೋಕ್ಕೆ ಹೇಳಿದ್ದಾರೆ. ಮತ್ತು ಪಕ್ಕದೂರಲ್ಲಿ ಸ್ಮಶಾನಕ್ಕೆ ದಾರಿ ಸಮಸ್ಯೆ ಇತ್ತು, ಅದನ್ನು ಬಗೆಹರಿಸ್ತೀನಿ ಅಂತ ಹೇಳಿದ್ದೀನಿ. ಆ ರಸ್ತೆ ಬಗ್ಗೆ ಕೇಳಿದ್ದಾರೆ, ಈ ಊರಲ್ಲೂ ರಸ್ತೆ ಬಗ್ಗೆ ಕೇಳಿದ್ದಾರೆ, ಎಲ್ಲ ಹಾಕ್ಕೊಡ್ತೀನಿ. ಮತ್ತು ತಂದೆ ತಾಯಿ ಇಲ್ದಿರೋ ಮಗು ಇದ್ದಾರೆ, ಆ ಮಗುಗೆ 1 ಲಕ್ಷ ಡಿಪಾಸಿಟ್ ಮಾಡ್ತೀನಿ ಅಂತ ಹೇಳಿದ್ದೀನಿ. ಮತ್ತು ಇನ್ನು ಕೆಲವರು ತಾಯಿ ಇದ್ದಾರೆ, ತಾಯಿ ಇಲ್ಲ ತಂದೆ ಇದ್ದಾರೆ, ಬಟ್ ಆ ಮಕ್ಳಿಗೂ ನನ್ನ ಕೈಲಾಗಿದ್ದ ಸಹಾಯ ನಾನು ಮಾಡ್ತೀನಿ. ಅವ್ರ ಕಷ್ಟಗಳು ಕೇಳ್ತಿದ್ದೀನಿ, ಇದನ್ನು ಬಗೆಹರಿಸ್ತೀನಿ. ಮತ್ತು ಇದ್ರ ಇಂಪ್ಯಾಕ್ಟ್ ಏನು ಅಂತ ನಾನು ಮತ್ತೆ ಎಲ್ಲರ ಮುಂದೆ ಪ್ರೆಸೆಂಟ್ ಮಾಡ್ತೀನಿ.